ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಕಾಣುತ್ತಿರುವ ಈ ಸ್ಥಳ rushimukh ಪರ್ವತ, ರಾಮಾಯಣಕ್ಕೆ ಸಂಬಂಧಿಸಿದ ಒಂದು ಪವಿತ್ರ ಸ್ಥಳ. ಇದೇ ಸ್ಥಳದಲ್ಲಿ srirama, sugriva, hanumanta ರು ಪ್ರಥಮ ಸಾರಿಗೆ ಭೇಟಿಯಾದದ್ದು. vali ಯಿಂದ ಜೀವ ಭಯವಿದ್ದ sugriva ಈ rushimukh ಪರ್ವತಕ್ಕೆ ಬಂದು ನೆಲೆಸಿದ್ದ. ಏಕೆಂದರೆ vali ಈ ಸ್ಥಳಕ್ಕೆ ಬಂದದ್ದೇ ಆದರೆ ಆತನಿಗೆ ಮೃತ್ಯು ಸಂಭವಿಸುವ ಶಾಪವಿತ್ತು. ಈ ಕಾರಣಕ್ಕಾಗಿ sugriva ಇಲ್ಲಿ ಸುರಕ್ಷಿತವಾಗಿದ್ದ. ಹೀಗಿರುವಾಗ sita ಯನ್ನು ಹುಡುಕುತ್ತಾ ಬಂದ srirama ಲಕ್ಷ್ಮಣರಿಗೆ ಇದೇ ಸ್ಥಳದ ಹತ್ತಿರ sugriva hanumanta ರ ಭೇಟಿಯಾಗುತ್ತದೆ. ಆನಂತರ sugriva srirama ರ ಸ್ನೇಹ ಗಾಢವಾಗಿ sugriva ನ ಜೀವರಕ್ಷಣೆಗಾಗಿ srirama vali ಯನ್ನು ಹತ್ಯೆ ಮಾಡುತ್ತಾನೆ. ಇದೇ ಕಾರಣಕ್ಕೆ sugriva srirama ನಿಗೆ ಮಾತು ಕೊಟ್ಟಂತೆ sita ಯನ್ನು ಹುಡುಕಲು ತನ್ನ vanar ಸೈನ್ಯದ ನೆರವನ್ನು srirama ನಿಗೆ ನೀಡುತ್ತಾನೆ. ಹೀಗೆ ರಾಮಾಯಣದ ಒಂದು ಪ್ರಮುಖ ತಿರುವಿಗೆ ಕಾರಣವಾದ ಈ ಸ್ಥಳ ಹನುಮನ ಜನ್ಮಸ್ಥಳ anjanadri ಗೆ ಹತ್ತಿರದಲ್ಲಿಯೇ ಇದೆ. ಹಾಗೆಯೇ hampi ಯ ವಿಜಯವಿಠ್ಠಲ ಮಂದಿರಕ್ಕೂ ಅತ್ಯಂತ ಹತ್ತಿರವಾಗಿ ಈ ಸ್ಥಳ ಇದೆ. tungabhadra ನದಿಯ ನಡುಗಡ್ಡೆಯಲ್ಲಿರುವ ಈ ಸ್ಥಳ ಒಂದು ಪವಿತ್ರ ತೀರ್ಥಕ್ಷೇತ್ರವೆಂದೇ ಹೇಳಬಹುದು.